Hi, welcome to Yoyo Kannada.
Garuda Express, an international courier service.
Kannada ಕಿರುತೆರೆಯ ಮೇಲೆ ಮೂಡಿಬಂದ comedy kiladigalu ಶೋ ಮೂಲಕ ಲೋಕೇಶ್ ಅವರು ಎಲ್ಲರ ಮನ ಗೆದ್ದಿದ್ರು. ಈಗ ಅವರು ಬೆಳ್ಳಿತೆರೆಗೆ ಸಿದ್ಧರಾಗ್ತಾ ಇದ್ದಾರಂತೆ. ಹೌದು, ನಾವೇ ಭಾಗ್ಯವಂತರು ಎನ್ನುವ ಚಿತ್ರದಲ್ಲಿ ನಾಯಕನಾಗಿ ನಟಿಸ್ತಾ ಇದ್ದಾರೆ ನಮ್ಮ ಲೋಕೇಶ್. ಮೊನ್ನೆಯಷ್ಟೇ ಚಿತ್ರಕ್ಕೆ ಮುಹೂರ್ತವಾಗಿದ್ದು, 3 ಜನ ನಾಯಕರು ಮತ್ತು 3 ಜನ ನಾಯಕಿಯರು ಈ ಸಿನಿಮಾದಲ್ಲಿದ್ದಾರೆ. ಎಂ ಹರಿಕೃಷ್ಣ ಅವರ ನಿರ್ದೇಶನದಲ್ಲಿ ಈ ಚಿತ್ರ ಮೂಡಿಬಂದಿದೆ. ಮೂವರು ನಿರುದ್ಯೋಗಿ ವಿದ್ಯಾವಂತರ ಕಥೆಯು ಸಿನಿಮಾದಲ್ಲಿದ್ದು, ಶ್ರವಂತ್ ಸೂರಜ್ ಕೂಡ ನಾಯಕರ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ವಿದ್ಯಾವಂತ ನಿರುದ್ಯೋಗಿಗಳ ಕಷ್ಟ ಸುಖಗಳಿಗೆ ಇವರು ಕನ್ನಡಿಯಾಗ್ತಾ ಇದ್ದಾರೆ. ಎಂ ಪ್ರಕಾಶ್ ಕುಮಾರ್ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದು, ಕುಮಾರ್ ಗೌಡ ಸಿನಿಮಾಟೋಗ್ರಫರ್, ದಿವ್ಯಾ, ಶಿಲ್ಪಾ ರೈ, ಚಂದನ, ಶ್ರೀನಾಥ್, ರಾಮಕೃಷ್ಣ, ಎಸ್ ಮಹೇಂದರ್, ಸುಚೇಂದ್ರ ಪ್ರಸಾದ್ ಮುಂತಾದವರ ತಾರಾ ಬಳಗ ಈ ಚಿತ್ರಕ್ಕೆ ಮೂಡಿಬರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.